ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಏನಪ್ಪ ಅಂದರೆ ಇವತ್ತಿನ ರೆಸಿಪಿನೂ ಅನ್ಬೋದು, ಟಿಪ್ಸು ಅನ್ಬೋದು. ಎಲ್ಲರೂ ಮನೆಯಲ್ಲಿ ತಂಗಳನ್ನ ಉಳಿತೈತಲ್ರಿ. ಆ ತಂಗಳನ್ನ ಉಣ್ಣಾಕ ಎಲ್ಲ ಮಕ್ಕಳನ್ನ ಒಲ್ಲೆ ಅಂತಿರ್ತಾರೋ, ಅದಕ್ಕಾಗಿ ಈಗ ನಾನು ಏನು ಮಾಡೇನಿ ಅಂದ್ರೆ ಅಕ್ಕಿ ತೊಗೊಂಡೇನಿ. ಎಷ್ಟು ಅನ್ನ ಮಾಡ್ತಿರ್ತಾರಲ್ಲ ಅಷ್ಟು ಅಕ್ಕಿ ತಗೋರಿ. ಆಮೇಲೆ ಅಕ್ಕಿ ಎಲ್ಲ ಸ್ವಚ್ಛ ತೊಳ್ಕೊಂಡಾದ್ಮೇಲೆ ನಮ್ದು ಏನು ಅನ್ನ ಉಳ್ದಿರ್ತೈತಲ್ರಿ ತಂಗಳನ್ನ, ಆ ಅನ್ನದ ಜೊತೆ ಈ ಅಕ್ಕಿ ಸೇರಿಸ್ಬೇಕು ನೋಡ್ರಿ. ಸೇರಿಸಿ ನಾವೇನು ಮಾಡಬೇಕು, ನೀರು ಎಷ್ಟು ಇಡ್ತೇವಲ್ರಿ ಅನ್ನಕ್ಕೆ ಅಷ್ಟು ನೀರು ಇಡ್ಬೋದು, ಏನು ಮಿಜ್ಜಾಗಂಗಿಲ್ಲ ಏನಿಲ್ಲ. ಇದೊಂಥರ ಹೊಸಾದು ನೋಡ್ರಿ. ಯಾಕಪ್ಪ ಅಂದ್ರೆ ತಂಗಳನ್ನ ಉಣ್ಣೋದಂದ್ರೆ ಎಲ್ಲರೂ ಮೂಗು ಮುರಿತಾರು, ಬಿಸಿ ಬಿಸಿ ಅನ್ನನ ಕೇಳ್ತಿರ್ತಾರೋ. ಅದಕ್ಕಾಗಿ ನಾವೇನು ಮಾಡ್ಬೇಕಂದ್ರೆ ಈ ರೀತಿ ಮಾಡಿ ಅನ್ನಕ್ಕೆ ಇಟ್ಕೋದ್ರಿಂದ ಅನ್ನದ ಮಸ್ತಾಗಿ ರೆಸಿಪಿ ಬರ್ತೈತೆ ನೋಡ್ರಿ. ಎಲ್ಲರೂ ಬಿಸಿ ಅನ್ನ ಉಂಡಂಗನ ಆಗಿಬಿಡ್ತೈತಿ. ಈಗ ನಾನು ಇದನ್ನು ಏನು ಮಾಡೇನಪ್ಪ ಅಂದ್ರೆ ನೀರು ಕರೆಕ್ಟಾಗಿ ಇಟ್ಕೋತೇನೆ ನೋಡ್ರಿ. ಅದು ಅನ್ನದ ಗಂಟೆಲ್ಲ ಬಿಡಿಸಿ ಕಾಳು ಕಾಳು ಮಾಡ್ಕೋಬೇಕು. ಮಾಡ್ಕೊಂಡು ಅಕ್ಕಿ, ಈ ಅಕ್ಕಿ ಸೇರಿಸಿರ್ತಾರಲ್ಲ, ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಸೇರಿಸ್ಬೇಕು. ಆದ್ರೆ ನೀವು ಮಾಡಿದ ತಕ್ಷಣ, ಅನ್ನ ಮಾಡಿದ ತಕ್ಷಣ ಅದು ಗೊತ್ತಾಗೋದಿಲ್ಲ. ಇದ್ರೊಳಗೆ ತಂಗಳನ್ನ ಕೂಡಿಸಿ ಮತ್ತು ಅಕ್ಕಿ ಸೇರಿಸಿ ಹೊಸ ಅನ್ನ ತಂಗಳನ್ನ ಕೂಡಿ ಅನ್ನ ಆಗೈತೆ ಅನ್ನೋದು ಸ್ವಲ್ಪನೂ ಕಂಡು ಹಿಡಿಯೋಕೆ ಸಾಧ್ಯನೇ ಇಲ್ಲ ನೋಡ್ರಿ. ಈ ರೀತಿ ಮಾಡೋದ್ರಿಂದ ಹಣ್ಣು ಹಳಚೋದಿಲ್ಲ ಮತ್ತು ತಂಗಳನ್ನ ತಿನ್ನಕ್ಕೆ ಒಲ್ಲೆ ಅನ್ನೋರ್ಗೇನು ಗೊತ್ತೂ ಆಗಂಗಿಲ್ಲ. ಇದಕ್ಕೆ ಈಗ ಉಪ್ಪು ಸೇರಿಸಿ ಕುಕ್ಕರ ಹಚ್ಚಿ 3 ಸಿಟಿ ಹೊಡಿಸ್ರ ಅನ್ನ ಬಿಸಿ ಬಿಸಿ ಅನ್ನ ರೆಡಿ ನೋಡ್ರಿ. ಈ ರೀತಿ ನೀವು ಇದನ್ನು ರೆಸಿಪಿ ನಿಮ್ಗೆ ಚಲೋ ಅನಿಸ್ತಪ್ಪ ಅಂದ್ರೆ ಇದನ್ನು ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ರೆಸಿಪಿನ ಶೇರ್ ಮಾಡಿರಿ. ಹೊಸವಾಗಿದ್ದವ್ರ ನಮ್ಮ ಚಾನಲಕ್ಕೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿಪ್ಪ. ಯಾಕಂದ್ರೆ ಎಲ್ಲರ ಮನೆಯಲ್ಲಿ ತಂಗಳನ್ನ ಉಳ್ದ ಉಳಿತಿರ್ತೈತಿ. ಅದನ್ನು ಉಳಿತಂದ್ರೆ ಯಾರು ತಿನ್ನಕ್ಕೆ ಒಲ್ಲೆ ಅಂತಾರು, ಇಲ್ಲಪ್ಪ ಅಂದ್ರೆ ಚಿತ್ರಾನ್ನ ನಾಷ್ಟಾಕ ಅದನ್ನ ಇದನ್ನು ಮಾಡ್ತಿರ್ತಾರೋ. ನಾಷ್ಟಾಕ್ಕೆ ನೀವು ಬೇರೆದು ಮಾಡ್ಕೊಂಡು ಈ ಅನ್ನ ಉಳ್ದಿದ್ದನ್ನ ಈ ಥರ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಉಣ್ರಿ ಅಂತ ಹೇಳ್ತೇನೆ ನೋಡ್ರಿ ನಾನು ರೀ. ಇವಾಗ ನೋಡ್ರಿ ಕುಕ್ಕರ್ ಸಿಟಿ ಆಗೈತಿ. ನಾನೀಗ ಕುಕ್ಕರ್ ಇಳಿಸಿ ನಿಮಗೆ ತೋರಿಸ್ತೇನೆ ಅನ್ನ ಹೆಂಗಾಗೈತೆ ಅಂತ ಹೇಳಿ. ನಿಮಗೂ ಕಂಡು ಹಿಡಿಯೋಕೆ ಆಗಂಗಿಲ್ಲ ನೋಡ್ರಿ ಅದನ್ನು ನೋಡ್ಬೋದು. ನೋಡ್ರಿ ಎಲ್ಲಿ ಗೊತ್ತಾಗ್ತತೆ ಹೇಳ್ರಿ ನೀವ ರೀ, ಇದ್ರೊಳಗೆ ತಂಗಳ ಅನ್ನ ಸೇರೈತೆ ಅಂತ ಹೇಳಿ. ಅದಕ್ಕಾಗಿ ನೀವೇನು ಮಾಡಿರಿ, ತಂಗಳನ್ನ ಉಳಿತಂದ್ರೆ ಈ ರೀತಿ ಮಾಡಿರಿ. ಈಗ ನಾ ಪ್ಲೇಟಿಗೆ ಹಾಕಿ ನಿಮ್ಗೆ ತೋರಿಸ್ತೇನೆ ನೋಡ್ರಿ. ಆಯ್ತು ರೀ, ಗೊತ್ತಾಗೋದಿಲ್ಲ ನೋಡ್ರಿ ತಂಗಳನ್ನ ಯಾವ್ದು ಹೇಳಿ. ಈ ರೆಸಿಪಿನ ಟ್ರೈ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಈ ರೆಸಿಪಿ ಕಂಪಲ್ಸರಿ ಶೇರ್ ಮಾಡಿರಿ. ಯಾಕಂದ್ರೆ ಇದೆಲ್ರಿಗೂ ಇಷ್ಟ ಆಗೇ ಆಗ್ತೈತಿ ಈ ರೆಸಿಪಿ ಅಂತ ಇದನ್ನು ಶೇರ್ ಮಾಡಿರಿ.
ಅನ್ನ ಸ್ವಲ್ಪ ಸ್ವಲ್ಪ ಗುರ್ತ ಸಿಗತ್ತಿಲ್ಲ. ಧನ್ಯವಾದಗಳು.